ನಿನ್ನ ಕಣ್ಣಾಗ ಮಳ ಹಾಕಿ, ನಿನ್ನ ಚಾಟಿ, ನಿನ್ನ ಸೌಟಿನ ಮಸದೇವನ ಕಣ್ಣಿಗಿನ ಕಾಣ್ತಾವಿಲ್ಲ? ಹಂಗ ನೋಡಕತ್ತೀನಿ, ಬಂದ ದಗ್ಗ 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 ಹಾಕೋತ ಹೊಟ್ಟೆ.
ಏ ಏ, ಏನ?
ಕಣ್ಣಾಗ ಏನ್ರ ಹಾಕೊಂಡಿನ, ಮನೆಗೆ ಹಾಕೊಂಡೆ ಮೂಳ?
ಮತ್ತ ನನ್ನ ಕಣ್ಣಾಗ ಏನ್ರ ಹಾಕಿದ್ ನಿನ್ನ ಕಣ್ಣಾಗ ಎಮ್ಮಿ ಸಗಣಿಗಿನ ಹಾಕ್ಬೇಕನು? ನನ್ನ ಕಣ್ಣಾಗ ಕೆರ ಹಾಕ್ತಾಳಂತ ಈಗ ಸೊಕ್ಕಿನ ಸ್ವಭಾವ.
ಆ ಸೊಕ್ಕ ಬರಕ ನನ್ನ ಸುಗ್ಗಿಯಾಗಿಟ್ಟು ಬೆಳೆಸಿದ್ ಇಷ್ಟು ದಿನ ಎಲ್ಲಿಟ್ಟಿದ್ದೆ ನಿನ್ನ ಮೂಳ ಹಯ ಮೂಳ?
ನನ್ನ ದೃಷ್ಟಿ ಎಲ್ಲ ಹಾದಿ ಮೇಲೆ ಇತ್ತ. ಏನ್ ಮಾಡೋದು, ಕಾಲಾನ್ ಬಿರಾಕ ಸ್ವಲ್ಪ ಕ್ರಾಸಿಂಗ್ ಐತ್ ನೋಡು. ಕ್ರಾಸಿಂಗ್ ನಿನ್ನ ಬಾಡಿಗೆ ನನ್ನ ಗಾಡಿ ಆಕ್ಸಿಡೆಂಟ್ ಐತ್ ನೋಡು. ಆಗನ ನನ್ನ ಗಾಡಿಯನ್ನ ಸಾಮಾನ್ಯ ಒಟ್ಟ ಕಾಣಲಾಗ್ಯಾವ. ಅದಕ್ಕ ನಿನ್ನ ಮುಂದಿಂದ ಹಿಂದಿಂದ ಬಂದವ ನೋಡೊಂದ್ ಸ್ವಲ್ಪ. ಅಬ್ಬಾ ಬಾ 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 ಬಾ, ಏನ್ ಹೇಳಿ ಸಿಂಗಾರಿ, ಗಂಡನೇ ಒಲ್ಲಿ ಹೆಂಡನೇ ಒಲ್ಲಿ ಡಿಕ್ಕಿ ಹೊಡ್ಕೊಂತ ಹೊಂಟಲ್ಲ.
ಆಹಾ, ಡಿಕ್ಕಿ ಹೊಡೆದಿದ್ದಕ್ಕ ಈ ನಮನಿ ಮಳ್ಳ ಮಾಡಿ ಸೋಗ್ ಮಾಡಕತ್ತೀಯ ಮೂಳ. ನಾನ್ ನೋಡಕತ್ತೀನಿ ಸಣ್ಣಗ ನೀ ಸೋ ಮಾಡಿದ್ ಗೊತ್ತಾ ನನಗೂ, ಮತ್ತೆ ಎತ್ತ ಬಿಡ್ತು. ನಾನ್ರಿ ಏನ್ ಮಲ್ಲಿ ಸಣ್ಣಗ
ಹೆಚ್ಚಾಗೈತಿ, ಏನ್ ಮಾಡೋದು? ನಿನಗೂ ಒಂದ್ ಎಟ್ ಬೇಕೇನಕ್ಕೆ ಹೇಳು, ಕೊಡ್ತೀನಿ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಕಳ್ಳ, ನನಗೇನ್ ಕೊಡ್ಬೇಕಂತ ಮಾಡಿ?
ಅದೇ ಗಂಜಿ, ಬಿಳಿದ ಅನ್ನದ ಗಂಜಿ.
ನನಗ ಬಿಳಿ ಗಂಜಿ ಕೊಡ್ತೀಯ? ನಿನ್ನ ಹತ್ರದ ಐತ್ ರೈತನ ಬಿಳಿ ಗಂಜಿ ಗಂಜಿ ಕೊಡ್ತಾನಂತೀವ. ಲೇ, ಒಂದ್ ಕೆಲ್ಸ ಮಾಡು, ಹೆಂಗ ಬೀದಿ ಬೀದಿ ತಿರುತಿ, ಚಲೋ ಒಂದ್ ಹೆಣ್ಣ ನೋಡಿ ಮದ್ವಿ ಮಾಡ್ಕೊಂಡು ಆಕಿ ಗಂಜಿ ಕೊಟ್ಟು ದಪ್ಪ ಮಾಡು.
ಒಟ್ಟ ನಾ ಮದ್ವೆ ಅಲ್ಲದಕ್ಕಿಟ್ಟ ಹಂಗಸಾಕತ್ತಿಯಲ್ಲ, ಎಟ್ ಹಂಗಸಿ ಹಂಗಸು.
ಯಾಕ ನಿನ್ನ ಮನಸ್ಸಿಗೆ ಪಸಂದಾಗು ಎಣ್ಣೆ ಇಲ್ಲ ನೀವು ಊರಾಗ ಯಾವ್ದು
ಐತ್ಯ, ಯಾಕಿಲ್ಲ? ದಿನಾ ನೋಡ್ತೀನಿ, ದಿನಾ ನೆನಪಿಸ್ತೀನಿ. ಆ ಬಾ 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 ಸಿಂಗಾರಿ, ನಾ ಏನ್ ಹೇಳಿ
ಆ
ಆ ಹೆಣ್ಣು ಶೀಘ್ರ ನನ್ನ ಅದೃಷ್ಟನೇ ಅದೃಷ್ಟ ನೋಡ ಸಿಂಗಾರಿ.
ಅದೃಷ್ಟ ಅನ್ನಕ್ಕೇನ ನಿಂದು ಹೋಗಿ ತುಪ್ಪದ ಬಿತ್ತ ಅನ್ನೋದ ಕೈ, ಹೌದಲ್ಲ?
ತುಪ್ಪಗ್ ಬಿತ್ತಂತ ಅಷ್ಟೇ ತಿಳ್ಕೊಬೇಡ, ಇನ್ನ ಬಹಳದ
ಅಲ್ಲ, ಬಣ್ಣ ಬದಲಾಸು ಎಣ್ಣೆ ಐತಿ ಅಂತ ಹೇಳಿದ್ದಿ. ನಾನು ನೋಡಿದೆ ಈ ಊರಾಗಂತ ಎಣ್ಣೆ ಯಾವ್ದೈತಿ ಅಂತ ಗೊತ್ತಿಲ್ಲ, ಯಾವ್ದದ್ದು ಬಣ್ಣ ಬದಲಾಸು ಹೆಣ್ಣು ಹೇಳು.
ಹೇಳ್ಬೇಕ. ದಿನಾ ಹಾದಿ ಮ್ಯಾಲ ನೋಡ್ತೀನಿ, ಆಕಿನ ಬಗ್ಗೆ ನೂರಾರು ಕನಸು ಸುದ್ದಿಯ ಕಾಣ್ತೀನಿ. ಮಾತಾಡ್ಸಬೇಕತ್ತೀನಿ ಧೈರ್ಯದಿಂದ. ನನ್ನ ಹೃದಯದ ರಾಣಿ, ನನ್ನ ಹೆಂಡತಿ ಆಗಾಕಿ ಹಾಲ್ ಮಾರ ಸಿಂಗಾರಿ ನೀನ.
ಯಾರು ಬಂದೆ? ಸುತ್ತಾಕಿ ಸುತ್ತಾಕಿ ಮಗನ, ಯಾಕ ಹೆಂಗೈತಿ ನಮ್ಮ ಮೈಯಾಗ?
ಅಲ್ಲ, ನನ್ನ ಮಗದ್ ಏನ್ ನಿನ್ ಹಕ್ಕಿ ಕತ್ತಾರ ಏನ ಯಾಕ?
ನನ್ನ ಹಕೀಕತ್ ಒಟ್ಟು ಗೊತ್ತಾದ್ಮೇಲೆ ಮತ್ತ್ಯಾಕೆ ಲೇಟ್ ಮಾಡ್ತಿ? ಹೊಡಿ ಹನುಮಂತರ ಗುಡಿಗೆ, ಮುಗಿಸ್ಬಿಡ್ತೀನಿ ಕೆಲ್ಸನೇ.
ಏನದು ಮುಗಿಸೋದು?
ನೀ ಏನ್ ತಪ್ಪು ತಿಳ್ಕೊಬೇಡ, ನಿನ್ನ ಕೊರಳಿಗೆ ಕಟ್ಟೋದು.
ನಿನ್ನ ಹತ್ರ ಏನೈತಂತ ಮಾಡ್ಕೊಲಿ, ವಯಸ್ಸಾದ ಎಲ್ಲ ಬಸದ್ ಹೋಗೈತಿ ನಿಂದು.
ಇನ್ನ ನೋಡಿಲ್ಲ ಅದು, ಉಂಡ ಮೇಲೆ ಅನುಭವ ಆಗದು ಅದು.
ನೋಡಿಲ್ಲ.
ಉಳ್ಳಾರ್ಕಿಂತ ಮೊದಲ ಅನುಭವ ಆಗಲ್ಲ.
ನಿನ್ನಂತ ಕಟ್ಕೊಂಡ ಏನು ಮಾಡ್ಲಿ?
ಅಲ್ಲ, ನನ್ನಂತ ಕಡಿಮೆ ನನ್ನ ಹತ್ರ ಇಲ್ಲತ್ ಮಾಡಿದನು.
ನಿನ್ನ ಹತ್ರ ಏನೈತಿ? ಒಂದ್ ಸೌಟು ಅದ, ಒಂದ್ ಗರ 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 ಒಂದ್ ಸೌಟು, ಮತ್ ಮೈ ಮೇಲೆ ಅಂತ ಅರಿಬಿನೇ ಇಲ್ಲ.
ಏ ಅಲ್ಲ, ಬಾಯಿ ಬಿಟ್ಟು ಹೇಳ್ದಂದ್ರೆ ಎದೆ ಹೊಡೆದು ಸತ್ ಹೋಗ್ತಿ.
ಇದು ಬಿಟ್ಟು ಏನೈತಿ?
ಸುಮ್ಮನೆ ಹಠ ಮಾಡಬೇಡ, ಮನಸ್ಸು ಕೊಟ್ಟು ಮದ್ವೆ ಆಗು, ಕೈ ತುತ್ತು ಮಾಡಿ ಊಟ ಮಾಡ್ಸಾಯ್ತು ಬರಲ್ಲ.
ಬರ್ಗೆಟ್ಟ ನೀವು ಈಗ ಊಟಕ್ಕ ಆತ್ ಬಿಡಲೇ ಸೌಟು, ಹಳೆ ಸೌಟು. ಒಂದ್ ಕೆಲ್ಸ ಮಾಡು, ನಮ್ಮ ಮನಿ ಬಾಲ್ಯ ಊಟ ಕೊಡ್ತೀನಿ ಅಂತ ಊಟ ಮಾಡಕಂತ ಬಾ.
ಅಲ್ಲ, ನಾ ಬರ್ಬೇಕಂದ್ರೆ ನಿಮ್ಮ ಅಪ್ಪ ಗುಂಡ್ಯ ಮನ್ಯಾಗೆ ಬಡ್ಕೊಂಡ್ ಬಂದಿರ್ತಾನಲ್ಲ.
ನಮ್ಮ ಅಪ್ಪ ಸಾವ್ಕಾರ ಮನೆಗೆ ಹೋಗಿರ್ತಾನ, ಅವಾಗ ಬಾ. ನೀ ಯಾಕೆ ತಲೆ ಕೆಡ್ಸ್ಕೊಂತಿ?
ಅಲ್ಲ, ಅವಾಗ ಬರ್ಬೇಕಂದ್ರೆ ನಿಮ್ಮ ಅಪ್ಪ ಕುಂತಿರ್ತಾನ ಮನ್ಯಾಗ, ಅವಾಗ ಬರ್ಬೇಕು.
ಹಂಗಾರ ಒಂದ್ ಕೆಲ್ಸ ಮಾಡಿ.
ಒಂದ್ ಕೆಲ್ಸಾಕ ಬಿಜಾಪುರ್ ಗೋಲ್ ಗುಮ್ಮಟ ತಂದ್ ನಿಂದ್ರಸ ನಿಂದಿರ್ತೀನಿ. ನೀ ಹ್ಞೂ ಅಂದ್ರೆ ಏನ್ ಮಾಡ್ಲಾಕು ರೆಡಿನೇ.
ಇಡಿಯಪ್ಪ, ಏನೇನೋ ತಂದ್ ಇಡ್ಬೇಕಂತ ಮಾಡಿ ಹುಸಿ ಇಟ್ಬಿಡ್ನಿ. ಗೊಳ ಗುಂಟ ತಂದ್ ಇಡ್ತಾನಂತ ಅದೇ ಕರಿದ್ ಹಿಡ್ದಿ ನೀನ.
ಏ, ನಾವೆಲ್ಲದಕ್ಕೂ ಮುಂದ ಅದಕ್ಕ ಎತ್ತಿದ ಕೈ.
ಹಾ, ಗೊತ್ತಾತ್ ನಿಂದೆಲ್ಲ ಮುಂದ್ ಬಂದಿದ್ ನೋಡಿ. ಅಲ್ಲ, ನೀನು ಬುರ್ಕ ಹಾಕೊಂಬ ನಮ್ಮ ಮನಿ ಬರ್ಬೇಕಾರ.
ಏ ಏ ಎಂತ ಮಾಡ್ತಾ ಇರ್ತೀಯ ಗಂಡಸಾಗಿ ನಾ ಬುರ್ಕ ಹಾಕೊಂಡ್ಬರ್ಬೇಕಾ?
ನಾ ಬೇಕ ಬೇಡ?
ಏ, ಇದ್ರು ಒಂದ್ ಮಾತು ಒಳ್ಳೇದ ಕಾಣ್ತದ.
ನನ್ ಮ್ಯಾ ಪ್ರೀತಿ ಐತಿಲ್ಲ? ನಾ ಬೇಕಂದ್ರ ನೀ ಬುರ್ಕ ಹಾಕೊಂಡ್ ನಮ್ಮ ಮನಿ ಬಂದು ಚಾಲು ಮಾಡು.
ಯಾಕಲ್ಯಾಕ ಬುರ್ಕ ಹಾಕೊಂಬ ಅಂದ್ರ ಬರ್ತೀನಿ, ಬೇಡ ನಿನ್ನ ನೈಟಿ ಹಾಕೊಂಬ ಅಂದ್ರ ಬರ್ತೀನಿ, ಬೇಡ ಬಿಚ್ಚಿ ಅದನ್ನು ಬಾ ಅಂದ್ರ ಬರ್ತೀನಿ.
ತೋ. ಎಲ್ಲ ಬೀಚ್ ಬಂದೆ ನಾ ಸಾ ಮಾಡ್ಬೇಕಾಗತ್ತ ಉದ್ನಿ ಕಡಿ ಬೆಳಿಗ್ಗೆ. ಅಲ್ಲ, ಎಷ್ಟು ನಾಚಿ ಬಿಟ್ಟಿದ್ದೀಯ ನೀ? ನಮ್ಮ ಹಳ್ಳ ಹಳೆ ಮಳ ಎಲ್ಲ ಬೀಚ್ ಬರ್ತಿದ್ದೆ ಆಗತ್ತಿಯಲ್ಲ.
ನಾಚಿಗೆ ಬಿಟ್ಟು ನಿಂತ್ರ ಇಂಥವು ಫಿಗರ್ ಸಿಗೋದು ನಮಗ.
ಯಾಕ ಬಂದ ಯಾಕ ಬಂದ ಹಂಗಾರ? ಹಂಗಾರ ನಾಳೆ ಬರ್ತಿ?
ನಾಳೆ ಪಕ್ಕ ಮತ್ತೆ ಭೇಟಿಯಾಗೋದು ಬುರ್ಕದ ಮೇಲಲ್ಲ.
ಹಾ.
ನಳ್ಳಿ ನಳ್ಳಿ.
ಹಾ.
ಹುಟ್ಟಿದ ಊರಿಗೆ ಹೋದರ ಮನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತು ಸಂಸಾರ.
ಹುಟ್ಟಿದ ಊರಿಗೆ ಆದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ. ಕನಸಿನಾಗ ಕರೆದಂಗಾಕತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಕೊಡ್ಸಿದ್ದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಬಗದೇನ ಬಲಿಯಾಗ, ಮಂದಿಯ ಮಾತ ಮನಗೊಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿ ಹಚ್ಕೊಂಡಾಕ ತೆಲಿಗೆ, ಸುಳ್ಳೊಂದು ಸುಟ್ಟೊಂದು ಏಳು ಮಂದಿಗೆ ಹಾಕಾಕ ತನ್ನ ಒಲಿಗೆ. ಸಿಗರೇಟ್ ಸೇತೇನು ಸೋರಾನು ಕೊಡ್ತೀನಿ ಅದ್ರೊಳಗ ಗೊತ್ತೈತಿ. ಸೊಕ್ಕಿನವು ನಾಲ್ ರೊಕ್ಕಿನವು ನಾಲ್ ಬಡತನ ಬಾಳೈತಿ. ಮನದೇವರಾಣಿ ಮಾಡಿ ಮನಸ್ಸಿಂದ ಹೇಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಲತಿ. ಹುಟ್ಟಿದ ಊರಿಗೆ ಆದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಮೆತ್ತಗ ಮಾಡತಿ ಸಂಸಾರ. ಲಾ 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 ಲಾ.
ಬಾ ಮಗನ, ನಾಳೆ ಬಾನಿ ಬುರ್ಕ ಹಾಕೊಂಡ್ ಬರ್ತಾನೆ, ಚಟ್ನಿ ಚರ್ರ ಅಂದಿರ್ಬೇಕು ಹಂಗ ಮಾಡ್ತೇನೆ ಬಾ. ಅಲ್ಲ, ನಮ್ಮ ಅಮ್ಮ ಬರ್ತೇನೆ ಅಂತ ಹೇಳಿದ್ಲ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಇದು ಯಾ ಕಡೆ ಹೋತು? ಹೋದ್ ಕೊಟ್ಟನ ಹುಡುಗ, ಪೋಸ್ ಕೊಟ್ಟನ, ಪೋಸ್ ಕೊಟ್ಟನ ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕೊಂಚದಾರ ನಾಟಕ ಹುಡುಗ ಕಾಲ ಕೊಂಚದಾರ.
ಸಿಬರ್ದ ಸಿಕ್ಕರ ಬಂಗಾರ ಹುಡುಗಿ ಮಳ್ಳಿಯ ಊರಾಗ, ಸಿಬರ್ದ ಸಿಕ್ಕರ ಬಂಗಾರ ಹುಡುಗಿ ಮಳ್ಳಿಯ ಊರಾಗ. ಮಬ್ಬ ಇಳಿಸಿ ನಿನಗೀಗ, ಮಬ್ಬ ಇಳಿಸಿ ನಿನಗೀಗ, ಮುಳುಗಿಸಿ ಬಿಡತೇನೆ ನೀರಾಗ.
ನೀ ಕೊಟ್ಟ ಮೂಗುತಿ ತಗಲಿಲ್ಲ, ಮಾಡಿದ ಪ್ರೀತಿ ಮರಿಲಿಲ್ಲ. ನೀ ಕೊಟ್ಟ ಮೂಗುತಿ ತಗಲಿಲ್ಲ, ಮಾಡಿದ ಪ್ರೀತಿ ಮರಿಲಿಲ್ಲ. 3 ವರ್ಷದ ಪ್ರೀತಿನ 3 ದಿನದಾಗ ಮುಂದರ್ಗದ ಪ್ರೀತಿ ಮೂರ ದಿನದಾಗ ಹೋಗಿ.
ಸಿಂಗಾರಿ, ಬಹಳ ಲೇಟ್ ಆಯ್ತು, ಬಹಳ ತನಕ ಕಾದೇನು. ಅದಕ್ಕೆ ನೀ ಕಾದಿದಕ್ಕ ನಂದು ತುಂಬಾ ತುಂಬಾ ಧನ್ಯವಾದಗಳ.
ನೀ ಯಾಕೆ ತರ ಬಂದಿ ಅನ್ನೋದು?
ಯಾಕೆ ಲೇಟ್ ಆಗಿ ಬಂದೆ? ಅಲ್ಲಿ ಅರವಿಂದ ಗೌಡ್ರು ಕೌದಿ ಹೋಗಿಲಾಕತ್ತಿದ್ರು, ಅವ್ರ ಜೋಡಿ ಮಾತಾಡ್ಕೋತಿದ್ದೆ, ಅದಕ್ಕೆ ಲೇಟ್ ಆಯ್ತು. ಏನ್ ಮಾಡ್ತಿ, ಈಗ ಲೇಟ್ ಆಗ್ಯದ. ಟೈಮ್ ಎಷ್ಟಾದಂದೇನ್?
ಮೂರತ್ತ.
ಎಷ್ಟಾಯ್ತ್ರಿ ಟೈಮ್?
ನಾಲ್ಕಾಗಿರ್ಬೇಕು ನೋಡಿ. ಏಟೇನ?
ಟೈಮ್ ಎಷ್ಟಾಗ್ಯದ್ರಿ?
ಎರಡ ಮೂರಾಗೈತಂತ.
ಏನ್ ನಮ್ದು ಬ್ಯಾಸರ ಐತಾ ಏನ? ಏನಿಲ್ಲ ಬಡೇಮ ಗಾಡಿ ರೈಟಾ? 3 ಆಗ್ಯದ. ಅದ್ರಾಗ ಬಂದಿದ್ ಪೌಣೆ ಬಾರ ಬರ್ದಾನ ಬೇಡ. 3ಕ್ಕೆ 5 ನಿಮಿಷ ಕಮ್ಮಿ ತಿಳ್ಕೊ.
ಹಾ,
3ಕ್ಕೆ 5 ನಿಮಿಷ ಕಮ್ಮಿ ತಿಳ್ಕೊ. ಯಾಕೆ ತ್ರಾಸ ಐತ?
ಮತ್ ತ್ರಾಸ ಆಗಂಗಿಲ್ಲ ನೀ ಬರ್ಲಾರ ನಂಗೆ.
ತ್ರಾಸ ಆಗ್ತೈತಿ.
ಯಾಕ ಹುಡುಗಿ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮ ದಿಮಾಕ ನಿಂಗೈತಿ, ನಂದು ಮಳ್ಳಿ ಐತಿ, ನಕರ ಮಾಡಬ್ಯಾಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬ್ಯಾಡ, ಹುಟ್ಟಿತ ಹುಟ್ಟು ಉಳಿಸಿದ ನಗಲ ಪೂರ್ತಿ ಉಡಸಾಕ ಆಗಲ್ಲೇ ನಿನಗ. ಒಮ್ಮೆರ ನಕ ಬಿಡಮ, ಚೆನ್ನಯ್ಯ ಕಚ್ಚಿ ಬಿಡಮ, ಇಲ್ಲ ತ್ರಾಸ ಆಕೈತಿ, ಜೀವಕ ತ್ರಾಸ ಆಕೈತಿ, ಬಾಳ್ ಆಗೈತಿ, ಆಲ್ರೆಡಿ ಬಾಳ್ ಆಗೈತಿ.
ಸಿಂಗಾರಿ, ಒಂದು
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳತೀನಿ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ. ಬಾಳ ಚಂದ ಮಾಡತೀನಿ ಹರಗಾಲ ಇಡಬ್ಯಾಡ. ಬಾಳ ಚಂದ ಮಾಡತೀನಿ ಹರಗಾಲ ಇಡಬ್ಯಾಡ.
ಬಂದಿದಿ ಮಳ್ಳಿ ಜಾತ್ರೆಗೆ ನೀನು ಮತ್ತ ಹೊಳ್ಳಿ ಬಾರ. ಯಾಗ ಒಮ್ಮೆ ನಮ್ಮ ತಾಯಿ ನೀನ ಬರಬೇಕ, ನೀನ ಬರಬೇಕ.
ಹಂಸನೂರ ನನ್ನೂರ ನಂಬಲ್ಲ ನನ್ನ ಮಾವ, ನಾ ಬಾಳ ಹಚ್ಕೊಂಡೇನಿ ಮಾವನ ನಿನ್ನ.
ಮರಿ ಬ್ಯಾಡ ಮಳ್ಳಿ ಊರ, ನಾ ನಿನ್ನ ಮರೆತಿಲ್ಲ. ಹೋದರು ಜೊತೆಗಾರ ಎಂದು. ಸಿಂಗಾರಿ, ಹಿಂಗ ಆಡ್ಕೋತ ಹೋದ್ರ ಬೆತ್ತ ಬೆಳತಾನ ಆಗ್ತದ.
ಆ, ಆ,
ಬ್ಯಾಡ, ಮುಂದಿನ ಕೆಲಸ ಮಾಡಮು. ಅಲ್ಲ, ನಾ ಬರೋದ್ ತಡ ಆಯ್ತಂದಲ್ಲ.
ಆ. ಹೌದು, ಯಾಕೆ ತಡ ಆತು?
ಒಂದು ವರ್ಷದ ನೀ ಒಂದು ತಾಸಿಗೆ ಹಿಂಗಂದಲ್ಲ, 2 ವರ್ಷ ಮುಂದಿನ ಜಾತ್ರೆ ಬರತನ ಹ್ಯಾಂಗ ತಳ್ಕೋಬೇಕು ಅನ್ನೋದು ನಮಗ ತಿಳಿಯಲ್ಲಾಗ್ಯದ. ಅಟ್ಟ ತ್ರಾಸ ಆಗ್ಯದ. ಅದಕ್ಕ ನೀ ನಮ್ಮ ತ್ರಾಸ ನಿನಗೆ ಗೊತ್ತೇನು? ಹೋಟೆಲ್ದಾಗ ಹೋಟೆಲ್ ಉದ್ಯೋಗ ಇದ್ದೀವಲ್ಲ, ನಮ್ಮ ಕೌದ್ಯಾಗ ಕಾಲ್ ಚಚ್ಚಿದ್ರ ಕೌದಿ ಅಂತ ಹರಿದಿರ್ತದ. ತಂಡ್ಯಾಗ ಮಕ್ಕೊಂಡು ಮಕ್ಕೊಂಡು ಹೋಯ್ತು ತಂಡಿ.
ಈಗ ಬ್ಯಾಸಿಗೆ ಬತ್ತು, ನಮ್ಮ ಹಣೆ ಬರನೇ ಹನುಮಂತೇವ್ರ ಗುಡಿ ಗಣಪತಿ ಗುಡಿಯಾಗ ಹೋಗ್ಯದ.
ಓಲೇನೆ.
ಈಗರೆ ನಿನ್ ಜೊತಿ ಚಂದಾಗಿ ಸಂಸಾರ ಮಾಡಿ ಮನಗ್ಬೇಕತ್ ಮಾಡೀನಿ. ಅದಕ್ಕ
ಹೌದು, ಚಿಂತೆ ಅಂದ್ರಲ್ಲ, ಯಾ ಚಿಂತಿ?
ಅದಾನ ಅದ ಚಿಂತಿ, ಒಳ್ಳ ಒಳ್ಳ ಚಿಂತಿ.
ಒಳಗಿನ ಚಿಂತಿ ಅಂದ್ರ ಹೆಂಗ?
ನೀ ಒಳ ಚಿಂತಿ ಗೊತ್ತಿಲ್ಲ, ಮದ್ವೆ ಚಿಂತಿನ?
ಓ, ಮದ್ವೆ ಚಿಂತಿ ಸಂಬಂಧ ಇಷ್ಟು ಸೊರಗಿ ಮಾಮ.
ಹಾನ ಹ್ಞೂ.
ಇಷ್ಟು ದಿನ ತೊಡ್ದು ಇನ್ನು 2-3 ವರ್ಷ ತಡ್ಕೊ, ಮತ್ತೆ ಮುಂದಿನ ಜಾತ್ರೆ ಮಾಡ್ಕೋಣಂತ.
ಮುಂದಿನ ಜಾತ್ರೆಗೆ 2 ವರ್ಷ ನಮಗ ತಡ್ಕೊಳೋದ್ ಆತದ್ರ?
ಇನ್ನ ಸ್ವಲ್ಪ
ನಮಗ ಆತದ? ನಾವು ತಡ್ಕೊಳ್ಬಹುದು, ಅವ್ರು ತಡ್ಕೊಳ್ಳೋದಿಲ್ಲ.
ನಾವೆಲ್ಲ ಮಾಡ್ಕೊಂತಿರುವ ಅನ್ನಂಗಿಲ್ಲ. ಯಾರು ನಿಮ್ಮ ಅವನು ಕೇಳ ಮೊದಲು.
ನಮ್ಮ ಅವನ್ ಸುದ್ದಿ ಬಿಡ. ನಮ್ಮ ಅವ್ವಗೊಂದು ಹಗ್ಗ ಒಯ್ದು ತೋರ್ಸಿನ ತಿಳಿ ಉರ್ಲ್ ಹಾಕೋತಿನ ತೋತಿನ, ಯಪ್ಪ ನಿನ್ನ ಕಾಲು ಬೀಳ್ತೀನಿ, ನೀ ಯಾವಾದರೆ ಮಾಡ್ಕೋ, ಕುಂಚಿ ಕೊರೆವರ್ದರೆ ಮಾಡ್ಕೋ, ಅವ್ರದರೆ ಮಾಡ್ಕೋ, ಇವ್ರದರೆ ಮಾಡ್ಕೋ, ಈಗೇನು ಬಂದಾಳಲ್ಲ ಅವ್ರಿಗೇರೆ ಮಾಡ್ಕೋ ಅಂತಾಳ. ಅದೇನಿಲ್ಲ.
ಮತ್ತೆ ಮದುವೆ ಆಗಿಂದ ನಿಮ್ಮ ಎಲ್ಲಾರ ಟೂರು ಗೀರು ಅಂತ ಎಲ್ಲ ಹೋಗ್ಬಿಟ್ರೆ ನಾ ಸುಮ್ಮಿರಂಗಿಲ್ಲ ನೋಡು.
ಟೂರ್ ಅಲ್ಲಾಕೆ ಈಗ ಸಿದ್ದರಾಮಯ್ಯ ಸರ್ಕಾರ ಫ್ರೀನೇ ಮಾಡ್ಯಾರ, ಹೆಣ್ಮಕ್ಳು ಫ್ರೀನೇ ಅದ. ಯಪ್ಪ ಶಿವ ಶಿವ, ಇರ್ಲಿ ಸಿದ್ದರಾಮಯ್ಯನ ಸರ್ಕಾರ ಮಾಡ್ಯಾದ, ಸಿಕ್ಕ ಸಿಕ್ಕಲ್ಲಿ ಹೋಗೋದಿಲ್ಲ ಟೂರ್.
ಹಾ,
ಕೆಲಸ ಎಷ್ಟಿರ್ತ ಅಷ್ಟೇ ಹೋರೆ ವಾ ತಾಯಿ. ನಮ್ಮ ಹಣೆ ಬರ ನಾ ಡ್ರೈವರ್ ಮಾಡ್ಲಾಕತ್ತೀನಿ, ಹಿಡಿದು ಗುದ್ದಂಗ ಆಗ್ಯದ ಹಿಂದ. ಎಟ್ ಕೆಲ್ಸ ಇರ್ತ ಅಷ್ಟೇ ಹೋರಿ, ಸುಮ್ ಸುಮ್ಮನೆ ಹೋಗಿ ಬಸ್ನ್ಯಾಗ ಬೀಳಬಾಡ್ರಿ.
ಮತ್ತ ಹಂಗಾರ ನಿಮ್ಮ ಅವ್
ಯಪ್ಪ ಇರ್ಲಿ, ಟೂರಿಗೆ ಹೋಗೋದಿರ್ಲಿ.
ಮತ್ ನಿಮ್ಮ ಅವನು ಕೇಳಿ ನೀ ಮದುವೆ ಮಾಡಿಸ್ಬಿಡಿ ಸದ್ಯ ಒಪ್ಕೊಂಬಿಡಣ.
ನಮ್ಮ ಅವನ್ ಚಿಂತೆ ಬಿಟ್ಟು ಬಿಡು.
ಹಾ, ಈಗೇನು
ಈಗೇನ್ ನಮ್ಮ ಅವನ್ ಚಿಂತೆ, ನಿಮ್ಮ ಅಪ್ಪಂದೇನು?
ನಮ್ಮ ಅಪ್ಪನ ನೆನಕ್ಕೆ ನಮ್ಮ ಅಪ್ಪಗೆ ಎದ್ರ ಬನ್ನಿ. ನಮ್ಮ ಅಪ್ಪನ ಒಪ್ಸೋ ಜವಾಬ್ದಾರಿ ನಂದೈತಿ.
ನಿಮ್ಮ ಅಪ್ಪ ಒಪ್ಲಿಲ್ಲ ಅಂದ್ರೆ ನಾವು ಒಪ್ಪಿಸ್ತೀವಿ ಆ ಗುಂಡ್ಯಾಗ.
ನೀವು ವಾಪಸ್ ಯಾಕ ನಾ ಹುರ್ಲ್ ಹಾಕೊಂಡ್ಬಿಡ್ತೀವಿ ನಾವು ಹೋಗಿ.
ಏಯ್ ಹಂಗ ಮಾಡ್ಲಾಕ ಹೋಗ್ಬೇಡ ಯವ್ವ, ನಿನ್ನ ಕೈ ಮುಗಿತೀನಿ, ಬ್ಯಾಡ ಬ್ಯಾಡ, ನೀ ಉರ್ಲ ಹಾಕೊಂಡೆ.
ಯಾಕ ನಾ ಇಲ್ಲ ಇವತ್ತು ಹೊಕ್ಕಿನಿ ಅಪ್ಪ.
ಏ ಇಟ್ಟ ತನ 10 ಗಂಟೆಯಿಂದ ಈಗ 5ರ ತನ ತಾಳ್ಕೊಂಡದು ಉರ್ಲ ಹಾಕೊಡ್ತೀನಿ ಅಂದ್ರೆ ಹೆಂಗ? ನೀ ಉರ್ಲ ಹಾಕೊಂಡ್ರೆ ನಾ 2 ವರ್ಷ ತಾಳೋದಿಲ್ಲ. ಉರ್ಲ ಹಾಕೊಂಡೆ ಅವ ಉರ್ಲ ಹಾಕೋ ಅಂತ ನಿಮ್ಮಪ್ಪ ಸತ್ರು ಚಿಂತಿಲ್ಲ, ಅವ ಕಟಕ್ ನನ್ನ ಮಗ ಅವ. ಅವಂದು ಏನ್ ಬೇಡ, ಅವಂದ ಅಂಜಲಾಕ ಹೋಗ್ಬೇಡ ಆ ಮಗ. ಇಲ್ಲ ಮರಗಮ್ಮೈ ಗುಡಿ ಮುಂದೆ ತಿಪ್ಪರ್ಲಾಗ ಹೋಗಿಸ್ತೀನಿ, ಅವಂತೇನ್ ಬೇಡ. ಇವತ್ತು ಹೊಂಟಂದ್ರ ರಾಯಚೂರ್ ಹೊಂಟ ತಿಳ್ಕೊಳ್ಳೇ ಬೇಡ, ಮದ್ವೆ ಆಗೋಣ.
ಖರೇನ?
ಖರೇನ?
ಮತ್ತೆ ಸುಳ್ಳ ಹೇಳ್ಬಿಡದ.
ಮಕ್ಕಳು
ಮಕ್ಕಳು ಬೇಡ.
ಎಷ್ಟ?
ನಿನಗೆ ಎಷ್ಟು ಬೇಕು? ನಿಂಗೆ ಎಷ್ಟು ಬೇಕು ಹೇಳು.
ಒಂದು ಬೇಕು, 2 ಸಾಕು.
ಅದೇ ಎಲ್ಲ ಬೇಕಾಗಿಲ್ಲ ನಂಗೆ, ಅಷ್ಟು ಹೆಣ್ಣ ಬೇಕಂತ. ಹಂಗಾರೆ ಈಗ ಗಂಡ ಬೇಕ?
ಏ ಹೆಣ್ಣ ಲಕ್ಷ್ಮಿನೇ ನನಗ್ ಮೊದಲಿನ ಹೆಣ್ಣ.
ಎಷ್ಟು
1 2 3 ಸಾಕು, 4 ಆಗ್ಯಾವ ನನಗ, 4 ಸಾಕು.
ಅಂದ್ರ ಅಷ್ಟು ಬರೀ ಹೆಣ್ಣ ಬೇಕಾ ನಿನಗ?
ಹೆಣ್ಣ ಲಕ್ಷ್ಮಿ, ಹೆಣ್ಣಿದ್ರೆ ಇನ್ನ ಮತ್ತೆ ಚಾಲೂನೆ ಮಾಡಮಲ್ಲ, ಗಂಡ ಆಗತ್ತಾನ.
ಅಂದ್ರ ಒಂದ್ ಡಜನ್ ಹಡ್ದ ಬಿಡೋಣಂತ ಎಣ್ಣಿ.
ಡಜನ್ ಹಡ್ದದ 13 ಹಣೆ ಬರೇ ಡಜನ್ ಮಲ್ಲ, ಅದಕ್ಕೊಂದು ಏನಾರ ಹೆಸರು ಕೊಡಮು, ಅದ್ರ ಚಿಂತೆ ಮಾಡಬೇಡ.
ಅಂದ್ರ ಹೆಣ್ಣಂದ್ರ ಹುಲಿ ಇದ್ದಂಗ ಆತು.
ಹೆಣ್ಣ ಬಾಳಿನ ಕಣ್ಣ. ಈ ಭಾರತ ಭೂಮಿಗೆ ಹೆಣ್ಣು ಭೂಮಿಗೆ ಪೂಜೆ.
ಹೌದು, ಹೆಣ್ಣು ಬಾಳಿನ ಕಣ್ಣು, ನೀ ನನ್ನ ಪ್ರೀತಿ ಕಣ್ಣು.
ಹಾ ಹೌದಾ? ಯವ್ವ ಹಂಗಂದ್ರ ಹೋಗಿಲ್ಲ.
ಚಾಲು ಮಾಡ. ಇವತ್ತು ಹೋಗ್ತೀನಿ, ರಾತ್ರಿ ಮನ್ಯಾಗ ಮುಕ್ಕೊಂತೀನಿ.
ಹಾ.
ನಮ್ಮಪ್ಪನ ಕರಿತೀನಿ.
ಹಾ.
ಅಪ್ಪ, ನನ್ನ ಮದ್ವಿ ಮಾಡಿಪ್ಪ, ನಂಗೆ ತ್ರಾಸ ಆಗಕತ್ತತಿ ಅಂತ ಕೇಳ್ತೀನಿ.
ಆಗಾಳೆ ಬಂದ್ ತ್ರಾಸ ಐತಿ, ಈಗ ಮತ್ತ ಅಲ್ಯಾಕತ್ತ.
ಏನೈತೆ? ಇಲ್ಲಿಕಂದ್ರ ಇಬ್ರಿಗೂ ಓಡೋಗೋನು, ಇಲ್ಕ ಹುರ್ಲಾಕೋ ಇದೆ ಎಡ ಒಂದ ಚಾಲು ಮಾಡ.
ಆಯ್ತಲ್ಲ, ನೀ ಹೆಂಗಂತ ನೀ ತೆಳಗಂದ್ರ ತೆಳಗ, ನಾ ಮ್ಯಾಗಂದ್ರ ಮ್ಯಾಗ. ರೆಡಿ, ನಿನ್ನಂಗೆ ಆಲಿ ಹೊಡಿಲಿ.
ಹೇ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ನಮ್ಮೂರ ಕಂಟ್ಯಾಗ ಕಬಡ್ಡಿ ಆಡಕ, ಹೇ ಮಳ್ಳಿಯ ಕಂಟ್ಯಾಗ ಕಬಡ್ಡಿ ಆಡಕ. ನಮ್ಮ ಬಾರ ಹುಬ್ಳಿ ಧಾರವಾಡ ನೋಡಕ್ಕೆ, ನಮ್ಮ ಬಾರ ಹುಬ್ಳಿ ಧಾರವಾಡ ನೋಡಕ್ಕೆ, ನಮ್ಮೂರ ಕಂಟ್ಯಾಗ ಕಬಡ್ಡಿ ಆಡಕ. ಹುಚ್ಚ ಹುಡುಗಾಟಲ್ಲ ಎಡ್ಸೈತಿ ಸೇವೆ ಗಟ್ಟಿಲ್ಲದ ಯಾವತ್ ಗುಂಗ ಎಡ್ಸೈತಿ. ಚನ್ನಂಗ ಹೇಳನಿ ಈ ನನ್ನ ಪಾರೇನಿ, ಯಾಕಿಂಗ ಮಾಡತಿ ನನ್ನ ನೋಡಿನಿ. ನಾಚಿಕೆ ಅನ್ನೋದು ಯಾಗ ಗಗ್ರಿ ಆಟ ತಿಳಿದಂಗಾತ, ನಾಚಿಕೆ ಅನ್ನೋದು ಯಾಗ ಗಗ್ರಿ ಆಟ ತಿಳಿದಂಗಾತ. ಬಳ್ಳ ಬಾಳಲಿ ಪೋರಿಯೇ, ಪ್ರೀತಿಯ ಹುಚ್ಚ ಇಡಿಸೇದಿ. ಲಾ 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 ಲಾ.